ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ ರಾಖಿ ಹಬ್ಬ. ರಾಖಿ ಹಬ್ಬ, ರಕ್ಷಾಬಂಧನ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ, ಎಲ್ಲರ ಮನೆಯಲ್ಲೂ ಕೂಡ ಸಡಗರ ಸಂಭ್ರಮ ಇದ್ದೇ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾ ಸಡಗರ ಸಂಭ್ರಮ ಇರುತ್ತೆ. ಯಾಕೆಂದರೆ ಅವ್ರ ಅಣ್ಣ ತಮ್ಮಂದ್ರಿಗೆ ರಾಖಿ ಕಟ್ಟುವಂತಹ ಹಬ್ಬ. ರಾಖಿನ ಏನಕ್ಕೆ ಕಟ್ತೀವಿ, ಯಾಕೆ ಕಟ್ಟಬೇಕು ರಾಖಿನ ಅನ್ನೋದನ್ನು ನಾನಿವತ್ತು ಒಂದು ಸಣ್ಣದಾಗಿರುವಂತಹ ಕಥೆನ ಹೇಳ್ತಿದ್ದೀನಿ. ಈ ಕಥೆನ ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿರೋವಂಥದ್ದು. ಹಾಗೆ ಏಕೆ ರಾಖಿ ಕಟ್ಟಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ರಿಗೂ ಕೂಡ ರಾಖಿ ಕಟ್ಟುವಂಥ ಭಾಗ್ಯ ಇರುತ್ತಾ, ಅಥವಾ ರಾಖಿನ ಯಾರಿಗೆ ಕಟ್ಟಬೇಕು, ಹೇಗೆ ಕಟ್ಟಬೇಕು, ಯಾವಾಗ ಕಟ್ಟಬೇಕು ಅನ್ನೋದನ್ನು ಕೂಡ ನಾನಿವತ್ತು ತಿಳಿಸ್ತಾ ಇದ್ದೀನಿ. ತಪ್ಪದೇ ಈ ವಿಡಿಯೋನ ನೋಡಿ ಸಹಕರಿಸಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ರಾಖಿ ಹಬ್ಬನ ಏನಕ್ಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ರಾಖಿ ಹಬ್ಬನ ಏನಕ್ಕೆ ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ಹಿಂದಿನ ಜನರೆಲ್ಲ ಯುದ್ಧ ಮಾಡಲಿಕ್ಕೆ ಅಂತ ಒಂದು ವರ್ಷದವರೆಗೂ ಕೂಡ ಹೊರಗಡೆ ಇರ್ತಾಯಿದ್ರಂತೆ. ಅಂದರೆ ಮನೇಲಿರುವಂತಹ ಗಂಡು ಮಕ್ಕಳು ಯುದ್ಧ ಮಾಡಲಿಕ್ಕೆ ಅಂತ ದೂರದ ಪ್ರದೇಶಗಳಿಗೆ ಹೋದಾಗ ಮನೇಲಿರುವಂತಹ ಹೆಣ್ಮಕ್ಳು ಅವರಿಗೆ ಶ್ರೀರಕ್ಷೆ ಆಗಿರಲಿ ಅಂತೇಳಿ ಗೌರಿ ಅಂದರೆ ಗೌರಿ ಹಬ್ಬದ ಟೈಮಲ್ಲಿ ಗೌರಿ ಎಳೆನ ಕಟ್ತಾ ಇದ್ರಂತೆ. ಅಂದರೆ ಗೌರಿ ಹಬ್ಬ ಅಂತ ಹೇಳಿದ್ರೆ ಗೌರಿ ಹಬ್ಬಗಳಿಗೆ ಬರ್ತಾ ಇದ್ದಂತಹ ಗಂಡು ಮಕ್ಕಳಿಗೆ ಎಳೆಯಾಗಿ ಇದು ನೀವು ಮತ್ತೆ ವಾಪಸ್ ಅಂದರೆ ಯುದ್ಧದಿಂದ ವಾಪಸ್ ಬರೋವರೆಗೂ ಇದು ಶ್ರೀರಕ್ಷೆ ಆಗಿರಲಿ, ಅಂದರೆ ನಮ್ಮ ಒಂದು ರಕ್ಷೆ ನಿಮ್ಮನ್ನು ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ಎಳೆನ ಕಟ್ತಾ ಇದ್ರಂತೆ. ಇದು ಅಣ್ಣ ತಮ್ಮಂದ್ರಿಗೆ ಮಾತ್ರ ಕಟ್ಟುವಂತಹ ಹಬ್ಬ ಅಲ್ಲ, ಎಲ್ಲ ಗಂಡು ಮಕ್ಕಳಿಗೂ ಕೂಡ, ಗಂಡನಿಗಾಗಿರ್ಬೋದು ಅಥವಾ ಫ್ರೆಂಡ್ಸ್ಗಳಿಗಾಗಿರ್ಬೋದು, ಸಂಬಂಧಿಕರಿಗಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬ ಮಗಳು ಕೂಡ ಒಬ್ಬ ಗಂಡು ಮಕ್ಕಳಿಗೆ ಕಟ್ಟುವಂತಹ ಒಂದು ಹಬ್ಬ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದೇನಾಯಿತು ಅಂತ ಹೇಳಿದ್ರೆ, ಅಕ್ಕ ತಂಗಿರು ಮಾತ್ರ ಅಣ್ಣ ತಮ್ಮಂದ್ರಿಗೆ ಕಟ್ಟುವಂತಹ ಹಬ್ಬ ಆಯಿತು. ಇದಕ್ಕೇ ಅದು ಇದಾಗಿ ಅದು ಕಾಣಿಕೆ ರೂಪದಲ್ಲಿ ಅವರು ನಮಗೆ ಕೊಡ್ತಾ ಇದ್ದಿದ್ದಂಥದ್ದು ಅರಿಶಿನ ಕುಂಕುಮ, ಮತ್ತು ಅವರಲ್ಲಿ ಸೀರೆ, ಬಳೆ, ಅರಿಶಿನ ಕುಂಕುಮ, ಹೂವು ಈ ಥರ, ಅಂದರೆ ನೀನು ಯಾವಾಗಲೂ ಚೆನ್ನಾಗಿರು ಅಂತ ಹೇಳ್ಬಿಟ್ಟು ಅವರು ನಮಗೆ ಕೊಡ್ತಾ ಇರ್ತಕ್ಕಂತಹ ಆಶೀರ್ವಾದ ಆಗಿರುತ್ತಂತೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಅದನ್ನು ನಾವು ಮಾಡ್ರನ್ ಆಗಿ ಚೇಂಜ್ ಮಾಡಿಕೊಂಡು ದುಡ್ಡು ಕೊಡೋದು, ಗಿಫ್ಟ್ ಕೊಡೋದು, ಈ ಥರ ಎಲ್ಲನೂ ಕೂಡ ಬದಲಾಯಿಸ್ಕೊಂಡಿದ್ದೀವಿ. ಇದು ನನ್ನ ಗುರುಗಳು ನನಗೆ ಹೇಳಿದಂತಹ ಒಂದು ಕತೆ ಅಂತಲೇ ಹೇಳ್ಬೋದು.
ನನಗೆ ಗೊತ್ತಿರೋದನ್ನು, ನನ್ನ ಗುರುಗಳು ನನಗೆ ಹೇಳಿದ್ದನ್ನು ನಾನು ಹೇಳಿದ್ದೀನಿ. ನಾನಿಷ್ಟು ರಾಖಿ ಹಬ್ಬದ ಬಗ್ಗೆ ತಿಳ್ಕೊಂಡಿರೋದು. ರಾಖಿ ಹಬ್ಬನ ಎಲ್ಲ ಹೆಣ್ಮಕ್ಳಿಗೂ ಕೂಡ ನಾನು ಹೇಳಿದ್ನಲ್ಲ, ಎಲ್ರಿಗೂ ಕೂಡ ಸಡಗರ ಸಂಭ್ರಮ ಇದ್ದೇ ಇರುತ್ತೆ. ಯಾಕೆಂದರೆ ಅಣ್ಣ ತಮ್ಮಂದರು ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಪ್ರೀತಿ ಇದ್ದೇ ಇರುತ್ತೆ. ಪ್ರೀತಿ ಅಂತ ಹೇಳಿದ್ರೆ ದುಪ್ಪಟ್ಟು ಅಂತಲೇ ಹೇಳ್ಬೋದು. ಅಣ್ಣ ತಮ್ಮಂದರು ಹಬ್ಬ ಅಂತಲೇ ಹೇಳ್ಬೋದು ಈ ರಾಖಿ ಹಬ್ಬ. ಶ್ರಾವಣ ಮಾಸ ಬಂತು ಅಂತ ಹೇಳಿದ್ರೆ, ಯಾಕೆಂದರೆ ತವ್ರ ಮನೆಗೆ ಹೋಗದೇ ಇದ್ದರೂ ಕೂಡ ತವ್ರ ಮನೆಗೆ ಹೋಗಿ ಬಾಗಿಣನ ತೊಗೊಂಡು ಬರುವಂತಹ ಹಬ್ಬ ಇದು. ಹಾಗಾಗಿ ಅಣ್ಣ ತಮ್ಮಂದರು ಕೂಡ ಕರೀಲಿಕ್ಕೆ ಬರುವಂತಹ ಹಬ್ಬ. ಆಮೇಲೆ ಕಾಯಿ ಉಂಡೆ ಬಾಗಿಣನ ತೊಗೊಂಡು ತಂಗಿ ಮನೆಗೆ ಅಕ್ಕನ ಮನೆಗೆ ಬರುವಂತಹ ಹಬ್ಬ ಕೂಡ ಇದಾಗಿರುತ್ತೆ. ಹಾಗಾಗಿ ಹೆಣ್ಮಕ್ಳಿಗೆ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲೂ ಕೂಡ ಒಂದು ಇದು ಇವತ್ತಿನ ಸ್ಪೆಷಲ್ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಮಗಳಿಗೆ ಇದು ಮೊದಲನೇ ರಾಖಿ ಹಬ್ಬ ಆಗಿರುತ್ತೆ. ರಾಖಿ ಹಬ್ಬದ ರಾಖಿನ ಅವ್ರ ಅಣ್ಣನಿಗೆ ರಾಖಿನ ಕಟ್ಬಿಟ್ಟು ಅವ್ರ ಅಣ್ಣನಿಂದ ಅವಳು ಕೂಡ ಗಿಫ್ಟನ್ನು ಇಸ್ಕೊಂಡಿದ್ದಾಳೆ. ಏನು ಗಿಫ್ಟ್ ಅಂತ ನೋಡ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಅವನು ನಮಗೆ ಯಾರಿಗೂ ಹೇಳ್ದೇನೆ, ನಾವು ಕರ್ಕೊಂಡು ಹೋದಾಗ ಹೊರಗಡೆ ನಮ್ಮನ್ನು ಕರ್ಕೊಂಡು ಹೋಗ್ದೇನೆ ಶಾಪ್ಗೆ ಹೋಗಿ ತೊಗೊಂಬಂದಿದ್ದಂತಹ ಡಾಲ್ ಶಾಪ್ಗೆ ಹೋಗಿದ್ದ. ಅಲ್ಲಿ ತೊಗೊಂಡು ಬಂದಿರೋಂತಹ ಗೊಂಬೆ ನಾನೇ ಸರ್ಪ್ರೈಸಾಗಿ ಕೊಡಬೇಕು, ನಾನೇ ನಿಮಗೂ ಗೊತ್ತಾಗಬಾರ್ದು ಅಂತ ಹೇಳಿ ಅವನ ಒಬ್ಬನೇ ಹೋಗಿ ತೊಗೊಂಡು ಬಂದಿದ್ದಂತಹ ಡಾಲದು. ಅವನೇ ಇಷ್ಟಪಟ್ಟು ತೊಗೊಂಡು ಬಂದಿದ್ದ ಅವ್ರ ತಂಗಿಗೆ ಅಂತ. ಆಮೇಲೆ ಪುಷ್ ಮಾಡೋವಂಥ ಸೈಕಲನ್ನು ಬುಕ್ ಮಾಡಿದ್ದ, ಸೈಕಲ್ ಬಂದಿರಲಿಲ್ಲ. ಹಾಗಾಗಿ ಅವಳಿಗೆ ಅಂತಲೇ ಒಂದು ಸರ ಮತ್ತು ಒಂದು ಡಾಲನ್ನು ಗಿಫ್ಟಾಗಿ ಕೊಟ್ಟ. ಇನ್ನು 3 ರಾಖಿ, ಅವಳಿಗೆ ಟೋಟಲಾಗಿ 4 ಜನ ಅಣ್ಣಂದರು. ಇನ್ನು 3 ರಾಖಿನ ಪೂಜೆ ಮಾಡಿ ದೇವ್ರ ಹತ್ರ ಇಟ್ಟು ಪೂಜೆನ ಮಾಡಿ ಅದನ್ನು ತೆಗ್ದಿಟ್ಟಿದ್ದೀವಿ. ಊರಿಗೆ ಹೋದಾಗ ಅವರಿಗೂ ಕೂಡ ರಾಖಿನ ಕಟ್ಟಿದರೆ ಆಯಿತು ಅಂತ. ಇದು ನಮ್ಮ ಮನೆಯ ರಾಖಿ ಹಬ್ಬ ಆಗಿರುತ್ತೆ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ರಾಖಿ ಹಬ್ಬ ಅದಲ್ಲದೆ ಶ್ರಾವಣ ಮಾಸ ಅಂತ ಹೇಳಿದ್ರೆ, ಗೌರಿ ಹಬ್ಬ, ಗಣೇಶ ಹಬ್ಬ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಒಂಥರ ಸಡಗರ ಸಂಭ್ರಮ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿಗೆ ನಮಗೂ ಕೂಡ ರಾಖಿ ಹಬ್ಬ ಮಾಡ್ಕೋಬೇಕು ಅಂತ ಆಸೆ ಆಗ್ತಿತ್ತು. ಆದರೆ ಆಗ ನಮ್ಮ ತಮ್ಮಂದ್ರೆಲ್ಲ ಹುಟ್ಟಿರಲಿಲ್ಲ. ನಮಗೆ ಅಂತ ಅಂದರೆ ನಾವು ಇರೋದು ಬರೀ ಹೆಣ್ಮಕ್ಳು, ಅಂದರೆ ನಾನು ಅಕ್ಕ ಮಾತ್ರ, ಅಣ್ಣ ತಮ್ಮ ಯಾರೂ ಇರಲಿಲ್ಲ. ಅಂತಹ ಎಷ್ಟೋ ಜನ ಹೆಣ್ಮಕ್ಳು ಇರ್ತಾರೆ ಇವಾಗ. ಅಂಥವ್ರಿಗೆ ಸಂಬಂಧಿಕರೇ ಆಗಬೇಕು ಅಥವಾ ನಮ್ಮ ಸ್ವಂತದವರೇ ಆಗಬೇಕು ಅಂತ ಏನಿಲ್ಲ. ನಾವು ಯಾರನ್ನು ಮನಸ್ಸಿನಿಂದ ಅಣ್ಣ ತಮ್ಮ ಅಂತ ಹೇಳ್ಕೊಂಡಿರ್ತೀವೋ ಅಂಥವ್ರಿಗೂ ಕೂಡ ರಾಖಿನ ಕಟ್ಟಿ ನಮ್ಮ ಒಂದು ಇದನ್ನು ನಾವು ಆಶೀರ್ವಾದನ ತೊಗೊಂಡ್ರೆ ಆಯಿತು. ಎಲ್ರಿಗೂ ಕೂಡ ನಾವು ಮನಸ್ಸಿನಿಂದ ಯಾರನ್ನು ಅಣ್ಣ ಅಂತ ಭಾವಿಸ್ಕೊಳ್ತೀವೋ ಅವರು ಖಂಡಿತ ನಮಗೆ ಅಣ್ಣನಾಗೆ, ಅಣ್ಣ ತಮ್ಮರಾಗೆ ಇರ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ನೋಡಿ, ಅವರಣ್ಣ ಕಟ್ಟಿದ್ದ ಗಿಫ್ಟ್ ಕೊಟ್ಟಿದ್ದು ಡಾಲ್ ಇದೇ ಆಗಿರುತ್ತೆ. ತುಂಬಾ ಕ್ಯೂಟಾಗಿತ್ತು. ಅವಳು ಕೂಡ ಹೇಗೆ ಕಾಣ್ತಿದ್ದಾಳೆ ಅಂತ. ಹಾಗೆಯೇ ನನ್ನ ಡ್ರೆಸ್ ಬಗ್ಗೆ ಹೇಳಬೇಕು ಅಂದರೆ, ಇದು ಸಿಲ್ಕ್ ಸ್ಯಾರಿಗೆ ಸಿಲ್ಕ್ ಬ್ಲೌಸನ್ನು ಎಂಬ್ರಾಯ್ಡ್ರಿ ಮಾಡಿಸಿದ್ದೆ. ಸಿಂಪಲ್ಲಾಗಿ ಇತ್ತು, ಆದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೇ ಫಸ್ಟ್ ಸಲ ವೇರ್ ಮಾಡಿದ್ದು. ಹಾಗೆ ನನ್ನ ಮಗಳ ಫ್ರಾಕು ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದು ಅವರ ತಾತ ತಂದು ಕೊಟ್ಟಿದ್ದು. ಆದರೆ ಅದಕ್ಕೆ ಮ್ಯಾಚ್ ಆಗಿ ಹೇರ್ ಬ್ಯಾಂಡನ್ನು ಹಾಕಿದ್ದೆ. ಅವನಿಗೂ ಕೂಡ ಹೊಸ ಡ್ರೆಸ್ಸು, ಅವನದು ಕೂಡ ಹೊಸ ಡ್ರೆಸ್ ಆಗಿತ್ತು. ಇಬ್ಬರದ್ದು ಕೂಡ ಫಸ್ಟ್ ರಾಖಿ ಹಬ್ಬ ಆಗಿರೋದ್ರಿಂದ ಇಬ್ಬರಿಗೂ ಕೂಡ ಹೊಸ ಡ್ರೆಸ್ಸನ್ನೇ ವೇರ್ ಮಾಡಿಸಿದ್ದು. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.